ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಿದ್ದೀನಿ. ಇವತ್ತಿನ ಟಾಪಿಕ್ ಬಂದು ನಿಮ್ಗೆ ಈಗಾಗಲೇ ತಮ್ಮನೇಲ್ಗಳು ಗೊತ್ತಾಗಿರುತ್ತೆ. ಇದು ನನ್ನ ಒಂದು ಸೂಪರ್ ಡೂಪರ್ ಕಲೆಕ್ಷನ್ ಅಂತ ಕೂಡ ಹೇಳ್ಬೋದು. ಹಾಗೆ ನನಗೆ ತುಂಬ ಇಷ್ಟ ಆಯಿತು. ಇಷ್ಟು ಕಡಿಮೆ ಬೆಲೆಯಲ್ಲಿ ನಾನು ಡೈಮಂಡ್ ಪರ್ಚೇಸ್ ಮಾಡ್ತೀನಿ ಅಂತ ಕನ್ಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ. ಆದರೆ ನಿಜ, ಸುಳ್ಳು ಅಂದ್ಕೊಂಡ್ರು ಇದು ನಿಜ. ನಾನು ಏಕೆ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ ಅಂತಂದರೆ, ಎಷ್ಟೋ ಜನ ಅಂದ್ಕೊಳ್ತೀವಿ ಡೈಮಂಡ್ ಅಂದರೆ ಲಕ್ಷ ಲಕ್ಷಗಳು ಕೊಡಬೇಕು ಅಂತ. ಬಟ್ ಹಾಗೇನೂ ಇಲ್ಲ ಫ್ರೆಂಡ್ಸ್. ನಾನು ಹೋದ್ಮೇಲೆ ನನಗೆ ಗೊತ್ತಾಗಿದ್ದು ಇದಕ್ಕೆ ಲಕ್ಷ ಲಕ್ಷ ಕೊಡಬೇಕಾಗಿಲ್ಲ, ಸಾವಿರಗಳ ಒಳಗಡೆನೇ ಬರುತ್ತೆ ಅಂತ. ನಂಬಕ್ಕಾಗಲ್ಲ ಅಂತ ನಿಮಗೆ ಗೊತ್ತು, ಬಟ್ ಇದು ನಿಜಾನೇ ಫ್ರೆಂಡ್ಸ್. ನಾನೇ ಸಾಕ್ಷಿ. ನಾನು ವಿತ್ ಪ್ರೂಫ್ ಸಮೇತ ನಾನು ನಿಮಗೆ ಇದನ್ನು ತೋರಿಸ್ತೀನಿ, ಓಕೆನಾ? ನೋಡಿ, ಅದರದ್ದೇ ಡೈಮಂಡ್ದು ಒಂದು ಸರ್ಟಿಫಿಕೇಟ್ ಕೂಡ ಸಿಕ್ಕಿದೆ ನನಗೆ. ನೀವು ಎಲ್ಲೇ ಹೋಗಿ ತೋರಿಸಿದ್ರು ಇದು ರಿಯಲ್ ಡೈಮಂಡ್, ಓಕೆನಾ? ಇದು ನಾನು ಅಂತ ಇಂಥ ಜ್ಯುವೆಲರ್ಸಲ್ಲಿ ಕೂಡ ತೊಗೊಂಡಿರೋದಲ್ಲ, ಇದು ಒಳ್ಳೆ ಜ್ಯುವೆಲರ್ ಹೆಸರು ಮಾಡಿರೋಂಥ ಜ್ಯುವೆಲರ್ಸಲ್ಲೇ ತೊಗೊಂಡಿದ್ದು. ನಾನು ಬೇರೆ ಕಲೆಕ್ಷನ್ಸ್ ನೋಡೋದಕ್ಕೆ ಅಂತ ಹೋದಾಗ ಅವರಂದರು, ಮ್ಯಾಮ್ ನೀವು ಡೈಮಂಡ್ ಕಲೆಕ್ಷನ್ ನೋಡ್ತೀರಾ ಅಂತ ಅಂದ್ಬಿಟ್ಟು. ಡೈಮಂಡ್ ಕಲೆಕ್ಷನ್ ನನ್ನ ಬಡ್ಜೆಟಿಗೆ ಬರಲ್ಲ, ನಾನು ಆಲ್ರೆಡಿ ಅವ್ರಿಗೆ ಒಂದು ಬಡ್ಜೆಟ್ ಫಿಕ್ಸ್ ಮಾಡಿಬಿಟ್ಟಿದ್ದೆ. ಡೈಮಂಡ್ ಕಲೆಕ್ಷನ್ ನನ್ನ ಬಡ್ಜೆಟಿಗೆ ಬರೋದಿಲ್ಲ ಅಂತ ನಾನು ಹೇಳಿದೆ. ಇಲ್ಲ ಮ್ಯಾಮ್, ಒಂದ್ಸತಿ ನೀವು ನೋಡಿ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಹೇಳಿದರು. ಆಮೇಲೆ ನನ್ನ ಬಜೆಟ್ ಹೇಳಿದಾಗ ಸೀರಿಯಸ್ ಆಗಿ ಇವ್ರು ನನ್ನ ಬಡ್ಜೆಟಿಗೆ ತೋರಿಸ್ತಾರಾ ಅನ್ನೋ ಒಂದು ಡೌಟ್ ಕೂಡ ಬಂತು. ಆದರೂ ಅವ್ರು ತೋರಿಸಿದ್ರು, ತುಂಬ ಕಲೆಕ್ಷನ್ ತೋರಿಸಿದ್ರು. ಅದರಲ್ಲಿ ನನಗೆ ಬ್ಯಾಂಗಲ್ ಕೂಡ ಇತ್ತು, ಬ್ಯಾಂಗಲ್ ಬ್ರಾಸ್ಲೆಟ್ ಕೂಡ ಇತ್ತು. ಅದರಲ್ಲಿ ನನಗೆ ಈ ಬ್ರಾಸ್ಲೆಟ್ ತುಂಬಾ ಇಷ್ಟ ಆಯಿತು. ಯಾಕಂದರೆ ಇದು ಒಂಥರ ಕ್ಯೂಟಾಗಿದೆ, ಹಾಗಾಗಿ ಇದು ನಂಗೆ ತುಂಬ ಇಷ್ಟ ಆಯಿತು. ಇದು ಎಷ್ಟು ವೆಯ್ಟ್ ಇದೆ, ಎಷ್ಟು ವೆಯ್ಟ್ ಇರ್ಬೋದು ಗೆಸ್ ಮಾಡಿ ನೋಡೋಣ. ಗೆಸ್ ಮಾಡೋಕ್ಕಾಗಲ್ಲ ಅಂತಂದರೆ ಪರವಾಗಿಲ್ಲ ಬಿಡಿ, ನಾನೇ ಹೇಳ್ತೀನಿ. ಇದು 4 ಗ್ರಾಮ್ 350 ಮಿಲಿಯಲ್ಲಿದೆ ಅಷ್ಟೇ ಫ್ರೆಂಡ್ಸ್. ಇದು ಇಷ್ಟೇ ಗ್ರಾಮಲ್ಲಿರೋದು, ಓಕೆನಾ? ನೀವು ಅಫಿಷಿಯಲ್ ಆಗಿ ಕೂಡ ಬೇಕಾಗಿದ್ದರೆ ವೇರ್ ಮಾಡ್ಬೋದು, ಏನಾದರೂ ಪಾರ್ಟಿ ಫಂಕ್ಷನ್ಸ್ ಇದ್ದರೂ ಕೂಡ ವೇರ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಒಂದು ಸತಿ ಕಾಣಿಸ್ತಿದೆ ನೀಟಾಗಿ. ನಮ್ಮ ಡೈಮಂಡ್ ಅಕ್ಕ ಪಳಪಳ ಹೊಳಿತಿದ್ದಾಳೆ. ಹಾಗೆ ಇದನ್ನು ಡೈಲಿ ವೇರ್ ಕೂಡ ಮಾಡ್ಬೋದು. ಆದರೆ ಡೈಲಿ ವೇರ್ ಮಾಡೋಕ್ಕೆ ಮುಂಚೆ, ಮಲಗೋಕ್ಕೆ ಮುಂಚೆ ಇದನ್ನು ತೆಗೆದಿಡಬೇಕಾಗುತ್ತೆ. ಯಾಕಂದರೆ ಇದು ತುಂಬ ಲೈಟ್ ವೆಯ್ಟಲ್ಲಿರೋದ್ರಿಂದ ನೀವು ಡೈಲಿ ವೇರ್ ಮಾಡಿದಾಗ ಮಲಗೋಕ್ಕೆ ಮುಂಚೆ ತೆಗಿಲೇಬೇಕಾಗುತ್ತೆ, ಇಲ್ಲ ಅಂದರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ ಅಂತ ಅವ್ರು ಹೇಳಿದರು. ಹಾಗೆ ಇದನ್ನು ನಾನು ಎಲ್ಲಿ ಪರ್ಚೇಸ್ ಮಾಡಿದೆ, ಇದಕ್ಕೆ ಎಷ್ಟು ಅಮೌಂಟ್ ಪೇ ಮಾಡಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಇದರದ್ದು ಸೆಂಟ್ ಎಷ್ಟಿದೆ ಅಂತ ಕೂಡ ನಾನು ಹೇಳ್ತೀನಿ. ನಾನು ಇದನ್ನು ಪರ್ಚೇಸ್ ಮಾಡಿದ್ದು Bheema ಜ್ಯುವೆಲರ್ಸಲ್ಲಿ. Bheema ಜ್ಯುವೆಲರ್ಸ್ ಅಂದರೆ ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ Bheema ಜ್ಯುವೆಲರ್ಸಲ್ಲಿ. ಹೌದು ಫ್ರೆಂಡ್ಸ್, ನಾನು ಇದನ್ನು ಪರ್ಚೇಸ್ ಮಾಡಿದ್ದೆ Bheema ಜ್ಯುವೆಲರ್ಸಲ್ಲಿ. ಇದ್ರದ್ದು ನಾನು ಪ್ರೈಸ್ ಬಂದು 59,860 ರುಪೀಸ್ ಕೊಟ್ಟೆ ವಿತ್ ಪ್ರೂಫ್. ನೋಡಿ, Bheema ಜ್ಯುವೆಲರ್ಸ್ ಕಾಣಿಸ್ತಿದೆಯಾ? ಇಲ್ಲಿ ನೋಡಿ, 59,860 rupees ಕೊಟ್ಟೆ ನಾನು, ಓಕೆನಾ? ಇದ್ರ ವೆಯ್ಟ್ ಬಂದು 4 ಗ್ರಾಮ್ 350 ಮಿಲಿ, ಓಕೆನಾ? ಇಷ್ಟಿದೆ ವೆಯ್ಟು. ಹಾಗೆ ಇದಕ್ಕೆ ಪ್ಯೂರಿಟಿದು ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ. ಇದ್ರದ್ದು ಡೈಮಂಡು ಸೆಂಟ್ ಬಂದು 24 ಸೆಂಟ್. 24 ಸೆಂಟ್ಸ್ ಅಂದರೆ ಏನು ಅಂದ್ಕೊತಿದ್ದೀರಾ? 24 ಸೆಂಟ್ಸ್ ಅಂದರೆ ಇದು ಡೈಮಂಡ್ನ ವ್ಯಾಲ್ಯೂ. ಇದು ಡೈಮಂಡ್ ಎಷ್ಟು ವ್ಯಾಲ್ಯೂ ಬಾಳುತ್ತೆ ಅನ್ನೋದ್ರ ಬಗ್ಗೆ ಅದನ್ನು ಕೊಟ್ಟಿರೋದು. 24 ಸೆಂಟ್ಸ್ ಬಂದಿರೋದು ಹೇಗೆ ಅಂತಂದರೆ, ಇದೆಲ್ಲ ಎಷ್ಟು ಡೈಮಂಡ್ ಇದೆಯಲ್ಲ ನೋಡಿ, ಎಷ್ಟು ಡೈಮಂಡ್ ಸ್ಟೋನ್ ಕಾಣಿಸ್ತಿದೆಯಲ್ಲ, ಕಾಣಿಸ್ತಿದೆಯಾ ಫ್ರೆಂಡ್ಸ್ ನಿಮಗೆ? ಹಾಂ, ಇದೆಲ್ಲ ಸೇರಿದ್ರೇ 24 ಸೆಂಟ್ಸ್, ಓಕೆನಾ? ನಿಮಗೇನಾದರೂ ಈ ಥರ ಒಳ್ಳೊಳ್ಳೆ ಯೂನಿಕ್ ಕಲೆಕ್ಷನ್ಸ್ ಬೇಕು ಅಂದರೆ ದಯವಿಟ್ಟು ಒಂದ್ಸತಿ ವಿಸಿಟ್ ಮಾಡಿ. ಯಾವುದೇ Bheema ಸ್ಟೋರ್ ಆಗಿರ್ಬೋದು, ವಿಸಿಟ್ ಮಾಡಿ. ಅಲ್ಲಿ ಒಳ್ಳೆ ಕಲೆಕ್ಷನ್ಸ್ ಕೂಡ ಸಿಗುತ್ತೆ, ಹಾಗೆ ಒಳ್ಳೆ ಪೊಲೈಟ್ ಸ್ಟಾಫ್ಸ್ ಕೂಡ ಇರ್ತಾರೆ. ನಿಮಗೆ ಪೇಷನ್ಸಿಂದ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ತೋರಿಸ್ತಾರೆ. ನಾನು ಅಂತೂ ಇದನ್ನು ತೊಗೊಂಡಿದ್ದು Shivamoga ದಲ್ಲಿರುವಂಥ ಸಿಟಿಯಲ್ಲಿರುವಂತಹ Bheema Jewelleryಯಲ್ಲಿ. ನೀವು ಯಾರಾದರೂ ಅಲ್ಲಿ ನಿಯರ್ ಇದ್ದರೆ ದಯವಿಟ್ಟು ಹೋಗಿ ಒಂದ್ಸತಿ ಸ್ಟೋರ್ನ ವಿಸಿಟ್ ಮಾಡಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿ, ಈ ಒಂದು ಬ್ರಾಸ್ಲೆಟ್ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಒಂದು ಚಾನಲ್ಗೆ ಲೈಕು ಸಬ್ಬು ಮಾಡೋದು ಮಾತ್ರ ಮರಿಬೇಡಿ ಅಂತ ಕೇಳ್ತಾ, ಹಾಗೆ ಈ ಥರ ಯಾರ್ಯಾರಿಗೆ ಗೋಲ್ಡ್ ಬಗ್ಗೆ ಡೈಮಂಡ್ ಬಗ್ಗೆ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತಾ, ಇವತ್ತಿನ ವಿಡಿಯೋನ ಮುಗ್ಸೋಕೆ ಮುಂಚೆ ಆ Jewellery ಶಾಪ್ದು ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ಇದು Shivamoga ದಲ್ಲಿರುವ Bheema ಜ್ಯುವೆಲರ್ಸು. ಹಾಗೆ ಒಂದು ಸಿಂಪಲ್ ವಿಡಿಯೋ ತೆಗೆದಿದ್ದೀನಿ ನಾನು, ಫುಲ್ ವಿಡಿಯೋ ಏನು ತೆಗೆದಿಲ್ಲ. ಇಲ್ಲಿನ ಸ್ಟಾಫ್ಸ್ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ಲಾಗಿ ನನಗೆ ಈ ತುಂಬ ಸಜೆಷನ್ಸ್ ಕೊಟ್ಟರು. ಇದು ತಗೊಳ್ಳಿ, ಇದು ನೋಡಿ, ಹೀಗೆ ನೋಡಿ ಅಂತಂದ್ಬಿಟ್ಟು ಲಾಸ್ಟಿಗೆ ನಾನು ಇದನ್ನು ಫೈನಲ್ ಮಾಡಿದೆ. ಹಾಗೆ ನನಗೆ ಒಂದು ಕೂಪನ್ ಕೂಡ ಸಿಕ್ತು. ನಾನಿವಾಗ ಕೂಪನ್ ಬಾಕ್ಸ್ನ ಡ್ರಾ ಅಪ್ ಮಾಡ್ತಿದ್ದೀನಿ. ಕೂಪನ್ ಬಾಕ್ಸ್ ಒಳಗಡೆ ನನ್ನ ಒಂದು ಕೂಪನ್ನ. ಈಗ ನನ್ನ ಒಂದು ಜ್ಯುವೆಲರಿ ಕಲೆಕ್ಷನ್ನ ತಗೊಂಡು ಮತ್ತೆ ನಾನು ಹಿಂದಿರುಗಿದೆ ನಮ್ಮ ಮನೆಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ನನ್ನ ಒಂದು ಗೋಲ್ಡ್ ಹಾಗೂ diamond bracelet ಕಲೆಕ್ಷನ್ ಹೇಗಿತ್ತು ಅಂತ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಾನು ಹೀಗೆ ಹಾಕ್ಕೊಂಡು ಕೂಡ ತೋರಿಸ್ತೀನಿ, ನಾನು ನಿಮಗೆ ಹೇಗೆ ಕಾಣಿಸ್ತಿದೆ ನನ್ನ ಕೈಗೆ ಅಂತ ಕೂಡ ಹೇಳಿ ನೀವು. ತುಂಬ ಚೆನ್ನಾಗಿದೆ ಅಲ್ವಾ? ಅಫಿಷಿಯಲ್ ಲುಕ್ ಕೊಡುತ್ತೆ ಫ್ರೆಂಡ್ಸ್ ಇದು. ನಿಜ ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ದಯವಿಟ್ಟು ಒಂದ್ಸತಿ ಹೋಗಿ ವಿಸಿಟ್ ಮಾಡಿ. ಹಾಗೆ ನಿಮ್ಮ ಬಜೆಟ್ ಫ್ರೆಂಡ್ಲಿ ಅಂತ Jewellery ಸಿಗೋದ್ರಲ್ಲಂತೂ ಡೌಟೇ ಇಲ್ಲ. ದಯವಿಟ್ಟು ಹೋಗಿ ವಿಸಿಟ್ ಮಾಡಿ ನಮ್ಮ Bheema ಜ್ಯುವೆಲರ್ಸ್ಗೆ. ನಾನು ಇದು ಯಾವುದೇ ರೀತಿಯಾದ ಪ್ರಮೋಷನು ಅಲ್ಲ, ಏನೂ ಇಲ್ಲ, ನನಗೆ ಖುಷಿಯಾಗಿ ನಾನು ಹೇಳ್ತಿರೋದು ಅಷ್ಟೇ. ನಾನು ಪರ್ಚೇಸ್ ಮಾಡಿದ್ದೀನಿ, ನನಗೆ ಒಂದು ತುಂಬ ಖುಷಿ ಆಯಿತು. ಇಷ್ಟು ಕಮ್ಮಿ ಬೆಲೆಗೆ ನನಗೆ ಡೈಮಂಡ್ ಸಿಕ್ತಲ್ಲ ಅನ್ನೋದೊಂದು ಖುಷಿಯಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಹೋಗಿ ವಿಸಿಟ್ ಮಾಡಿದರೆ ಹೇಳಿ, ನಿಮಗೆ ಇಷ್ಟ ಆಗಿತ್ತಾ ಅಲ್ಲಿನ ಜ್ಯುವೆಲರ್ಸ್ ಅಂತ. ಹಾಗೆ ಇನ್ನೂ ಎಲ್ಲಾದರೂ ಒಳ್ಳೆ ಕಲೆಕ್ಷನ್ಸ್ ಇದ್ದರೆ ನನಗೆ ಅದನ್ನು ತಿಳಿಸ್ಕೊಡಿ, ನಾನು ಅಲ್ಲಿ ಹೋಗಿ ವಿಸಿಟ್ ಮಾಡ್ತೀನಿ. ಓಕೆನಾ? <laughs> ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದಕ್ಕೆ ಮುಂಚೆ ಹೇಳ್ದಾಗೆ ದಯವಿಟ್ಟು ಲೈಕು, ಸಬ್ಬು ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಒಂದು ಮುಂದಿನ ವೀಡಿಯೋಗಳಿಗೆ ಎಲ್ಲರೂ ಇದೇ ರೀತಿ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.